Sir, Innova bonnet change ಆಗಿದೆಯಾ?
ಇಲ್ಲ ಸರ್, ಯಾವುದು ರಿಪ್ಲೇಸ್ಮೆಂಟ್ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ರಿಪ್ಲೇಸ್ಮೆಂಟ್ ಇಲ್ಲ.
ಬಂಪರ್ ಚೇಂಜ್ ಆಗಿದೆಯಾ? ಡೋರ್ ಚೇಂಜ್ ಆಗಿದೆಯಾ? ಏನು ಬಿಡಲ್ಲ ಬನ್ನಿ ಸರ್ ಹಾಗಾದ್ರೆ ಆಫರ್.
ಬನ್ನಿ ಸರ್, ನಿಮ್ಗೆ ಇಲ್ಲದ ಆಫರಾ? 1,68,000ಗೆ ಬಂಪರ್ ಆಫರಲ್ಲಿ ಕೊಡ್ತಿದ್ದೀನಿ ತಗೊಳ್ಳಿ.
ಆಲ್ಟೋ K10 sir ಇದು.
ನೋಡಿ, ನಾನು 8.5ಗೆ ಮಾರಬೇಕು ಇದನ್ನ.
ಹಾಂ,
ಇವಾಗ GST ಅವು ಇವು ಕಮ್ಮಿ ಆಗಿದೆ, ಹೋಗ್ಲಿ 790. ಅದರಲ್ಲೂ ಏನು ಬೆಸ್ಟ್ ಪ್ರೈಸ್ ಬರ್ತದೆ ಸ್ವಲ್ಪ ಆಚೆ ಈಚೆ ಮಾಡಿ ನಿಮ್ಮ ಕಡೆಯಿಂದ ಬಂದರೆ ಚಾನಲ್ ಕಡೆಯಿಂದ ಮಾಡ್ಕೊಡೋಣ. 75,000 ರೂಪಾಯಿ ಕ್ಲೋಸ್ ಮಾಡ್ತೀನಿ ಸರ್.
1,75,000ಕ್ಕೆ.
2010 ಸಿಂಗಲ್ ಓನರ್, ಹಾಕ್ಸಿ 500 ಕಿಲೋಮೀಟರ್ ಓಡಿಸಿಲ್ಲ.
ಓಕೆ,
ಎಮೋಕ್ ಇಂಜಿನ್ ಗಾಡಿ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಎಲ್ಲರೂ ಹೇಳ್ತಿದ್ದಾರೆ 16 ಎಲ್ಲ 4x4 22 end December 23 ಹೇಳೋಕ್ಕಾಗೋದಿಲ್ಲ, 22 ಗಾಡಿ 2,10,000 ಹೇಳ್ತಿದ್ದೀನಿ.
ಹ್ಞೂ ಹೌದು.
2.5ಗೆ ಅಡ್ವಾನ್ಸ್ ಹೇಳ್ತಿರೋದು ಪ್ರೈಸ್ 7.5 ಲಕ್ಷ. ನಿಮ್ಮ ಕಡೆಯಿಂದ ಬಂದರೆ 6.90 ಕ್ಲೋಸ್ ಮಾಡ್ತೀನಿ ಸರ್.
ಎಲ್ಲ ತೋರಿಸಿ ಸರ್, ಡಿಸೈರ್ ತೋರಿಸಿಲ್ಲ ಅಂದರೆ ಡಿಸೈರ್ ಬೇಕು ಅಂತಿರೋ ಫ್ಯಾನ್ಸ್ ಬೇಜಾರು ಮಾಡ್ಕೋತಾರೆ.
ಫೈನಲ್ ಟು ಫೈನಲ್ 1.90 ಕೊಡೋಣ sir. 5 to 6 lakh.
6 lakhs loan ಆಗುತ್ತೆ, 5 to 6 lakhs.
ಇದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಇದು 2.90 ಹೇಳ್ತಿದ್ದೀನಿ.
ಓಕೆ,
ನಿಮ್ಮ ಕಸ್ಟಮರ್ ನಿಮ್ಮ ಕಡೆಯಿಂದ ಬಂದರೆ 2,75,000ಗೆ ಕ್ಲೋಸ್ ಮಾಡ್ತೀನಿ. 5,25,000 ರೂಪಾಯಿಗೆ ಮಾಡೋಣ sir.
finally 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 after long time ನಾನು ಇವತ್ತು ಎಲ್ಲಿಗೆ ಸರ್ ಬಂದಿದ್ದೀನಿ?
ಸರ್, ನೀವು ಬಂದಿರೋದು ಗಪ್ಪು ಕಾರ್ ಗ್ಯಾಲಕ್ಸಿಗೆ.
ಹ್ಞೂ ಹ್ಞೂ
ಸುಮಾರು ದಿನ ಆಗಿತ್ತು, ಇವತ್ತು ತುಂಬ ದಿನದ ನಂತರ ನಾನು ಕರೆಸಿದ್ದೀನಿ.
ಹೌದು. ಹ್ಞೂ
ಒಂದು ಆಫರ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಬೆಸ್ಟ್ ಆಫರಲ್ಲಿ ಕೊಟ್ಟಿದ್ದೀನಿ.
ಓಕೆ,
ಅದರಲ್ಲೂ ನಿಮ್ಮ ಕಡೆಯಿಂದ ಬಂದು ಹೆಸರು ಹೇಳ್ಕೊಂಡು ಬಂದರೆ ನಾನೇ ಸಂಚಾರಿದು ಆ ಏನು ಪ್ರೈಸ್ ಹೇಳಿದ್ದೀನಿ ಅದರಲ್ಲೂ ಬೆಸ್ಟ್ ಪ್ರೈಸಾಗಿ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ
ಹ್ಞೂ ಹ್ಞೂ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳ್ಬಿಡಿ ಸರ್.
ಸರ್. ಅಡ್ರೆಸ್ ನಮ್ಮದು ಕುಶಾಲನಗರ ಪಕ್ಕದಲ್ಲಿರೋದು, ಅದರ ಪಕ್ಕ ಕೊಪ್ಪ, ಕೊಪ್ಪದ್ದು ಭಾರತ್ ಮಾತಾ ಸ್ಕೂಲ್ ಇದೆ, ಅದರ ಪಕ್ಕ ನಮ್ಗೆ ಕಾಣೋದಿಲ್ಲ ರೋಡಿಗೆ, ಅಲ್ಲಿ ಬೋರ್ಡ್ ಇದೆ ಗಪ್ಪು ಕಾರ್ ಗ್ಯಾಲಕ್ಸಿ ಅಂತ, ನೀವು ಮೆನ್ಷನ್ ಮಾಡಿದಿರ ಅನ್ಸುತ್ತೆ.
ಹ್ಞೂ ಓಕೆ, ಹ್ಞೂ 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 ಹೌದು.
ಈ ಪಕ್ಕದಲ್ಲಿ HP petrol bunk ಇದೆ.
ಓಕೆ
ಇಲ್ಲಿ ಬಂದರೆ ಕೊಪ್ಪ ಕರೆಕ್ಟಾಗಿ ಭಾರತ್ ಮಾತಾ ಸ್ಕೂಲ್ ಪಕ್ಕನೇ ಬಂದರೆ ನಮ್ಮ ಶೋರೂಮ್.
ಓಕೆ, ಬನ್ನಿ ಸರ್, ನಿಮ್ಮ ಹತ್ರ ಏನೇನು ಸ್ಟಾಕ್ಸ್ ಇದೆ, ಏನೇನು ಪ್ರೈಸಲ್ಲಿದೆ, ಅದು ಏನೋ ಆಫರ್ ಕೊಡ್ತೀನಿ ಅಂದ್ರಲ್ಲ, ನೋಡೇ ಬಿಡಲ್ಲ ಬನ್ನಿ ಸರ್ ಹಾಗಾದ್ರೆ ಆಫರ್.
ಬನ್ನಿ ಸರ್, ನಿಮ್ಗೆ ಇಲ್ಲದ ಆಫರಾ
ಗಪ್ಪು ಕಾರ್ಸಲ್ಲಿ ಫಸ್ಟ್ ವೆಹಿಕಲ್ ಆಲ್ಟೋ, ಅದು ಕೂಡ ಬಂಪರ್ ಆಫರಲ್ಲಿ ಈ ವಿಡಿಯೋದಲ್ಲಿ ಪ್ರೈಸ್ ಕೊಡ್ತೀನಿ ಸರ್. ಪ್ರೈಸ್ ಕೇಳಿದ್ರೆ ಖುಷಿ ಆಗ್ಬಿಟ್ಟು ಕುಶಾಲನಗರ್ಗೆ ಓಡ್ ಬರಬೇಕು ಅಂತ ಹೇಳಿದಾರೆ. ಸೊ ಅಂತ ಒಂದು ಆಫರಲ್ಲಿ ಕೊಡ್ತೀನಿ ಅಂತ. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Maruti Suzuki Alto KA 02, ಅಂದರೆ ಬೆಂಗಳೂರು ನೋಂದಾಯಿತ ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದು. ಸರ್, ಇದ್ರ ಬಗ್ಗೆ ಡೀಟೇಲ್ ಇದು.
ಸರ್. 2010 10 ಎಂಡ್, ಸೆಕೆಂಡ್ ಓನರ್ ಗಾಡಿ, 65,000 ಶೋರೂಮ್ ಹಿಸ್ಟ್ರಿ.
ಓಕೆ, ಹಾಂ ಹಾಂ, ಓಕೆ,
ಹೊಸ ಟೈರ್ ಹಾಕಿದ್ದೀನಿ ನೋಡ್ಕೋಬಹುದು.
ಹಾಂ ಹಾಂ,
4 ಬ್ರಿಸ್ಟೋನ್ ಟೈರ್ ಹೊಸದು, ಹೊಸ ಬ್ಯಾಟ್ರಿ, 5 years warranty guarantee ಇದು.
ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. FC ನಿನ್ನೆಗೆ ಲ್ಯಾಪ್ಸ್ ಇದೆ.
ನೆನ್ನೆಗೆ ಲ್ಯಾಪ್ಸ್ ಇದೆ.
ಆ FCನೂ ಫ್ರೆಶ್ ಮಾಡಿಸ್ಕೊಡ್ತೀನಿ.
ಓಕೆ,
ಈ ವಿತೌಟ್ FC ಬೇಕಂದ್ರೆ 68,000ಗೆ ಬಂಪರ್ ಆಫರಲ್ಲಿ ಕೊಡ್ತಿದ್ದೀನಿ, ತಗೊಳ್ಳಿ.
ಆಲ್ಟೋ K10 sir ಇದು?
K10 ಇರಲಿ, ತುಂಬಾ ದಿನದ ನಂತರ ನೀವು ಬಂದಿದ್ದೀರಾ, ನಾವು ಆಫರ್ ಕೊಟ್ಟಿಲ್ಲ ಅಂದ್ರೆ ಜನರಿಗೆ ಬೇಜಾರಾಗುತ್ತೆ.
ಹಾಂ ಹ್ಞೂ
168ಗೆ final, no replacement, no accident.
Okay, 168.
Light ಒಂದು ಸ್ವಲ್ಪ ಒಂದು ಫ್ರಂಟ್ ಗಮ್ ರೆಸ್ಟಿಂಗ್ ಇದೆ, ಅದು ಬಿಟ್ರೆ ಬೇರೆ ಏನು ಆಕ್ಸಿಡೆಂಟ್ ಆಗಲಿ ರೀಪ್ಲೇಸ್ಮೆಂಟ್ ಆಗಲಿ ಏನಿಲ್ಲ.
ಹಾಂ ಓಕೆ
ತುಂಬಾ ಚೆನ್ನಾಗಿದೆ. 168 without FC. FC ಮಾಡ್ಕೊಡ್ಬೇಕಾದ್ರೆ ಅದು ಪ್ಲಸ್ ಚಾರ್ಜ್ ಮಾಡ್ಕೊಂಡು ಮಾಡ್ಕೊಡ್ತೀನಿ ಫ್ರೆಶ್.
ಓಕೆ ಸರ್. ಏನು ಸರ್, ವ್ಯಾಗನರ್ ಕೂಡ ಆಫರಲ್ಲಿ ಕೊಡ್ತಾ ಇದ್ದೀರಾ?
ವ್ಯಾಗನರ್ ಕೂಡ ಆಫರು.
ಓಕೆ, ಯಾವುದಿದು ಮಾಡಲು?
2010 model, single owner, fresh FC, showroom history ಇದೆ, ಗಾಡಿ ನೀಟ್ ಇದೆ, ಯಾವುದು ರೀಪ್ಲೇಸ್ಮೆಂಟ್ ಇಲ್ಲ, ಆಕ್ಸಿಡೆಂಟ್ ಇಲ್ಲ, ತುಂಬಾ ಚೆನ್ನಾಗಿದೆ ಸರ್ ಗಾಡಿ.
Okay, ಓಕೆ. ಹ್ಞೂ ಹ್ಞೂ ನಾನು ನಿಮ್ಮ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ.
ತೋರಿಸಿ ಸರ್, ಎಲ್ಲ ತೋರಿಸಿ ಸರ್. ಏನಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಾಡೋದು, ಸಣ್ಣ ಪುಟ್ಟ ಏನಾದರೂ ಖರ್ಚು ಬಂದ್ರೆ ಸಣ್ಣ ಲೈಟಾಗಿ ಇದ್ದೇ ಇರ್ತದೆ ಸರ್.
ಹ್ಞೂ
ಪೂರ್ತಿ ನಾನು ಚೆನ್ನಾಗಿದೆ ಅಂತ ಹೇಳ್ತಿಲ್ಲ, ಚೆನ್ನಾಗಿದೆ. ಆದ್ರೂ ನನ್ಗೆ ಕಾಣ್ತಿಲ್ಲ ಯಾವ ಕೆಲಸನೂ ಇದೆ ಅಂತ.
ಓಕೆ
ನೀವು ಬಂದ್ರೆ ಸಣ್ಣ ಪುಟ್ಟ ಇದ್ರೆ ಮಾಡ್ಕೋಬೇಕು, ಮತ್ತೆ ಹೇಳ್ಬಾರ್ದು ಹಿಂಗ್ ಕೊಟ್ಟ ಹಂಗ್ ಕೊಟ್ಟ ಅಂತ. ಗಾಡಿ ತುಂಬಾ ಚೆನ್ನಾಗಿದೆ, ಮೆಕ್ಯಾನಿಕ್ ಕರ್ಕೊ ಬರಲಿ. ಏನಾದ್ರೂ ನಮ್ಮ ಗಾಡಿ ಇಷ್ಟು ಗಾಡಿಯಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೂ ಹೇಳ್ಬೋದು.
ಓಕೆ, ಎಷ್ಟು ಹೊಡಿರ್ಬೋದು ಸರ್ ಇದು?
ಇದು 89,000 ಓಡಿದೆ.
ಓಕೆ, ಆಲ್ಟೋ K10 ಎಷ್ಟು ಹೊಡಿತು?
65,000 ಶೋರೂಮ್ ಹಿಸ್ಟ್ರಿ.
65,000. ಅದು ನಾವು ಮರ್ತೇ ಬಿಟ್ಟು ಅದಕ್ಕೋಸ್ಕರ.
ಹಾಂ ಸರ್, ಇದು ಒಬ್ರಿಗೆ ಅಡ್ವಾನ್ಸ್ ಆಗಿದೆ.
ಏನು ಪ್ರೈಸ್ ಹೇಳ್ತಾ ಇದ್ದೀರಾ ವ್ಯಾಗನರ್ಗೆ? ಹಾಂ,
2,10,000 ಹೇಳ್ತಿದ್ದೀನಿ. 2.5ಗೆ ಅಡ್ವಾನ್ಸ್ ಆಗಿದೆ. ಅವ್ರು ಅಕಸ್ಮಾತ್ ನಮ್ಗೆ ಪೇಮೆಂಟ್ ಸೆಟಲ್ಮೆಂಟ್ ಮಾಡಿಲ್ಲ ಅಂದರೆ 2 ಡೇಸ್ ಬಿಟ್ಟು ಇದು ಸೇಲ್ ಮಾಡೋಣ.
ಓಕೆ, 2,05,000ಗೆ, 2,05,000ಕ್ಕೆ.
5,000, 2,05,000.
ಮಾರುತಿ ಸುಜುಕಿ ಆಲ್ಟೋ ಮತ್ತೊಂದಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು K05 ಅಂದರೆ ಬ್ಯಾಂಗ್ಳೂರು ರಿಜಿಸ್ಟರ್ಡ್, ಅಂದರೆ ಬೆಂಗಳೂರು ನೋಂದಾಯಿತ ಗಾಡಿದಾಗಿರುತ್ತೆ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ರೇಸ್ ಸೈಡ್ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ಆಲ್ಟೋದಲ್ಲಿ K05 Bangalore state vehicle ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬನ್ನಿ, ಈಗ ಇಂಟೀರಿಯರ್ ಕೂಡ ನೋಡೋಣ. ಇಂಟೀರಿಯರ್ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಇದು ಏನು ಸರ್ ಡೀಟೇಲ್ ಇದು?
ಸರ್, 2010.
ಓಕೆ
ನಿನ್ನೆ ಮೊನ್ನೆ ತಾನೇ ಇದು FC ಮಾಡಿಸಿದ್ದೀನಿ. 15,000 ರೂಪಾಯಿ FCಗಾಗಿದೆ. ಪೆಟ್ರೋಲ್ ಅದು ಇದು ಕೊಟ್ಟು ಕಳಿಸಿ ಬೆಂಗಳೂರಿಂದ ಬಂದಿರೋದು.
ಓಕೆ,
ಟೋಟಲ್ 20,000 ತನಕ ಖರ್ಚಾಗ್ಬಿಟ್ಟಿದೆ.
ಹಾಂ
ಇಲ್ಲಾಂದ್ರೆ ಇದನ್ನು ತುಂಬ ಕಮ್ಮಿ ಕೊಡ್ತಿದೆ.
ಹ್ಞೂ
ಬಟ್ 1,75,000 ರೂಪಾಯಿ ಕ್ಲೋಸ್ ಮಾಡ್ತೀನಿ ಸರ್.
1,75,000ಕ್ಕೆ.
2010, single owner, fresh FC ಮೊನ್ನೆ ಮಾಡಿಸಿದ್ದೀನಿ.
ಓಕೆ, ಎಷ್ಟು ಹೊಡಿದೆ ಸರ್ ಇದು?
ಇದು ಓಡಿರೋದು 82,000 ಓಡಿದೆ.
Okay, 82,000.
82,000.
Okay, ನಿಮಗೆ ಗೊತ್ತು.
Tyre, body line, replacement ಯಾವುದು ಕೂಡ ಏನು ಖರ್ಚಿಲ್ಲ ಆ ಗಾಡಿಯಲ್ಲಿ.
ಓಕೆ, ಖರ್ಚಿಲ್ದರ ಗಾಡಿ.
ಹೌದು.
ಓಕೆ ಸರ್, ಆಲ್ಟೋಗೆ ಫ್ಯಾನ್ ಬೇಸ್ ಒಂದು ಕಡೆ ಇದ್ರೆ ಸರ್, ಸ್ಯಾಂಟ್ರೋಗೆ ಇನ್ನೊಂದು ಕಡೆ ಫ್ಯಾನ್ ಬೇಸ್ ಇರುತ್ತೆ. ಸೊ ಅಂಥದ್ರಲ್ಲಿ ನಿಮ್ಮ ಹತ್ರ ಸ್ಯಾಂಟ್ರೋ ಕೂಡ ಇರುತ್ತೆ.
ಹೌದು.
K46 ನೀವು ನೋಡ್ತಾ ಇರ್ಬೋದು, K46 registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಬಿಳಿ ಬಣ್ಣದ ಅಂದರೆ ವೈಟ್ ಕಲರ್ ಗಾಡಿ ಸ್ಯಾಂಟ್ರೋ ಜಿಂಗಲ್. ಇದು ಬಂದು GL plus variant ಮಾಡಲು ಸರ್ ಇದು?
ಸರ್, ಇದು 2011 ಮಾಡಲು.
ಓಕೆ, ಹಾಂ ಹಾಂ
ಸೆಕೆಂಡ್ ಓನರ್.
ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ,
1,13,000 ಓಡಿದೆ.
1,13,000.
ಹಾ
ಓಕೆ, ಏನು ಹೇಳ್ತಿದ್ದೀರಾ ಪ್ರೈಸ್ ಹಾಗಾದ್ರೆ ಇದಕ್ಕೆ?
ಸರ್, ಇದು ಫೈನಲ್ ಟು ಫೈನಲ್ 1.90ಕ್ಕೆ ಕೊಡೋಣ ಸರ್.
1,90,000ಕ್ಕೆ.
190.
ಓಕೆ, 1,90,000ಗೆ ನಿಮಗೆ ಈ ಹ್ಯುಂಡೈ ಸ್ಯಾಂಟ್ರೋ ಸಿಗುತ್ತೆ. ಅದು ಕೂಡ ವೈಟ್ ಕಲರ್ ಗಾಡಿ. ಸೊ ಬೇಕು ಅನ್ನೋರು ವೀಡಿಯೋ ಮೇಲೆ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಪೂರ್ತಿ ಅಡ್ರೆಸ್ ಇರುತ್ತೆ, ಬೇಗ ಬೇಗ ವಿಸಿಟ್ ಮಾಡಿ. ಆಲ್ಟೋ 8 ತೋರಿಸು, ಆಲ್ಟೋ ತೋರಿಸು, ಈಗ ಆಲ್ಟೋ 800 ಕೂಡ ತೋರಿಸ್ಕೊಡ್ತಾ ಇದೀವಿ. ಅದು ಕೂಡ LXI variant, KA 09, ನಮ್ಮ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್. KA 09 number ನೋಡಿದ್ರೆ ಮೈ ಜುಮ್ ಅನ್ಬೇಕು. ಸೊ ಅಂತ ಒಂದು ವ್ಯಾಲ್ಯೂ ಇರುವಂಥ ನಂಬರ್ ಅಂತ ಹೇಳ್ಬೋದು. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. Power steering, AC system, front two power window ಇರುತ್ತೆ. ಆಲ್ಟೋ ಎಲ್ಲ ನಿಮಗೆ ಗೊತ್ತು, ಆರಾಮಾಗಿ 20+ ಅಂದರೆ 20ಕ್ಕಿಂತ ಹೆಚ್ಚಿನ ಮೈಲೇಜ್ ಬರುವಂಥ ಗಾಡಿ ಅಂತಲೇ ಹೇಳ್ಬೋದು. ಡೀಟೇಲು ಸರ್ ಇದು?
ಸರ್, 2015, ಸೆಕೆಂಡ್ ಓನರ್, 1,13,000 ಓಡಿದೆ, ಶೋರೂಮ್ ಹಿಸ್ಟ್ರಿ.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ. ರೀಪ್ಲೇಸ್ಮೆಂಟ್ ಯಾವ ಗಾಡಿಯಲ್ಲೂ ಇಲ್ಲ.
ಓಕೆ.
ಒಂದು ಬಾನೆಟ್ ಆಗಲಿ, ಬಂಪರ್ ಆಗಲಿ, ಯಾವುದು ಚೇಂಜ್ ಇಲ್ಲ.
ಹ್ಞೂ
ಸಣ್ಣ ಪುಟ್ಟ ಟಚಪ್ಗಳು ಆಗಿರ್ಬೋದು, ಬಂಪರ್ಗಳು ಸ್ಕ್ರಾಚಸ್ ಇದ್ದದು ಅದೆಲ್ಲ ಆಗಿರ್ತದೆ.
ಹ್ಞೂ ಹೌದು. ಹಾಂ,
ಯಾವುದು ಮೇಜರ್ ಆಗಿ ಪೈಂಟ್ ಆಗೋದು, ಪೂರ್ತಿ ಬಾಡಿ ಪೈಂಟು, ಆ ಥರದ್ದು ಯಾವ ಗಾಡಿನೂ ನಮ್ಮಲ್ಲಿ ಇಲ್ಲ.
ಓಕೆ
ಇದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಇದು 2.90 ಹೇಳ್ತಿದ್ದೀನಿ.
ಓಕೆ
ನಿಮ್ಮ ಕಸ್ಟಮರ್ ನಿಮ್ಮ ಕಡೆಯಿಂದ ಬಂದರೆ 2,75,000ಗೆ ಕ್ಲೋಸ್ ಮಾಡ್ತೀನಿ.
ಓಕೆ, 2,75,000ಕ್ಕೆ.
2 ಲಕ್ಷ ಲೋನೇ ಮಾಡ್ಬೋದು.
ಅಲ್ಲಿ 75,000 ಡೌನ್ ಪೇಮೆಂಟಲ್ಲಿ ಆಲ್ಟೋ 800.
ಹೌದು. ಹೌದು, 2015.
ಮಾಡಲ್ ಯಾವುದಂದ್ರೆ ಇದು? ಎಷ್ಟು ಹೊಡಿದೆ ಸರ್ ಇದು?
ಸರ್, 1,13,000 ಓಡಿದೆ.
1,13,000. ಇದೆಲ್ಲ ಏನಿಲ್ಲ ಸರ್, ಪೆಟ್ರೋಲ್ ಅಲ್ವಾ, ಆರಾಮಾಗಿ ಮೈಲೇಜು ಕೂಡ ಬರುತ್ತೆ, ಮೇಂಟೆನೆನ್ಸು ಕೂಡ ಕಡಿಮೆ ಇರುತ್ತೆ.
ಮೈಲೇಜು ಬರ್ತದೆ ಸರ್, ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. 5 ವರ್ಷ ಆರಾಮ್ಸೆ ಏನು ಖರ್ಚಿಲ್ಲದೆ ಯೂಸ್ ಮಾಡ್ಬೋದು.
ಹೌದು ಸರ್, ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸು ಇರುತ್ತೆ ಸರ್.
ಹಾಂ,
ಆ ಕನಸು ಯಾವ್ದಿರುತ್ತೆ ಹೇಳಿ? ತಾರ್ ತೊಗೋಬೇಕು ಅಂತ ಇರುತ್ತೆ.
ಹೌದು,
ಸೊ ಅಂಥ ತಾರ್ ನಿಮ್ಮ ಹತ್ರ ಇರುತ್ತೆ. ಸೊ ಅದು ಕೂಡ 4x4 diesel ಅಲ್ಲ ಇದು?
Diesel.
Okay, KA 03 Bangalore state vehicle, 4x4 vehicle ಇದು. ನೀವು ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸು, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, ಏರ್ ಬ್ಯಾಗು, ABS ಪ್ರತಿಯೊಂದು ಕೂಡ ಬರುವಂಥದ್ದು. ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಆ ಟಾಪ್ ವೇರಿಯಂಟು, ಅಂದರೆ ನೀವು ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಲ್ಲೂ ಕೂಡ ಆ ಟಾಪ್ ಇರುತ್ತೆ. ನಿಮ್ಗೆ ಇದರಲ್ಲೆಲ್ಲ ಎಲ್ಲ ಫೀಚರ್ಸ್ ಇದ್ದೇ ಇರುತ್ತೆ. ತಾರ್ ಬಗ್ಗೆ ಗೊತ್ತಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಸೊ ಇಲ್ಲಾಂದರೆ ನೀವು ಬೇಕಾದ್ರೆ ಕೆಲವೊಂದು ವೀಡಿಯೋಸ್ ನೋಡಿದ್ರೆ ಇದರಲ್ಲೂ ಕೂಡ ನಿಮಗೆ ಫುಲ್ಲಿ ಸ್ಪೆಸಿಫಿಕೇಶನ್ ಡೀಟೇಲ್ಸ್ ಆಗಿ ಕೊಟ್ಟಿರ್ತಾರೆ. ಡೀಟೇಲ್ ಸರ್ ಇದು?
ಸರ್, ಇದು 22 ಮಾಡಲು, ಸಿಂಗಲ್ ಓನರ್ ಗಾಡಿ, 38,000 ಓಡಿದೆ.
ಓಕೆ ಓಕೆ,
ನನ್ನ ತಮ್ಮನೇ ಓಡಿಸ್ತಿತ್ತಿದ್ದು.
38,000.
38,000, ಶೋರೂಮ್ ಹಿಸ್ಟ್ರಿ, ಒಂದು ರೀಪ್ಲೇಸ್ಮೆಂಟ್ ಇಲ್ಲ, ಏನು ಟಚ್ ಅಪ್ ಗಿಚಪ್ ಏನು ಇಲ್ಲ, ಒರಿಜಿನಲ್ ಗಾಡಿ ಸರ್.
ಹ್ಞೂ
ನಿಮ್ಮಲ್ಲೇ ಒಂದು ಮಾಡಿದ್ವಿ ನಾವು ಲಾಸ್ಟ್ ಟೈಮ್ ವಿಡಿಯೋ, ಅದು 16 ಲಕ್ಷಕ್ಕೆ ಸೇಲ್ ಆಯಿತು.
ಹೌದು. ಹ್ಞೂ
ಇದು ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಎಲ್ಲರೂ ಹೇಳ್ತಿದ್ದಾರೆ 16 ಎಲ್ಲ 4x4, 22 end ಡಿಸೆಂಬರ್, 23 ಹೇಳೋಕ್ಕಾಗೋದಿಲ್ಲ, 22 ಗಾಡಿ, ಸಿಂಗಲ್ ಓನರ್ ಗಾಡಿ, 15.5 ಹೇಳ್ತಿದ್ದೀನಿ.
ಹ್ಞೂ ಹೌದು. ಹ್ಞೂ
ನಿಮ್ಮ ಕಡೆಯಿಂದ ಬಂದು ಟೇಬಲ್ ಕೂತ್ಕೊಂಡು ಮಾತಾಡಿದ್ರೆ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸ್ ಟು ಮ್ಯಾಕ್ಸ್ ಕಮ್ಮಿ ಮಾಡ್ಕೊಡ್ತೀನಿ.
ಓಕೆ, 15,50,000, ಅದರಲ್ಲೂ ಕೂಡ ನೆಗೋಷಿಯಬಲ್, ಒಳ್ಳೆ ಪ್ರೈಸಲ್ಲಿ ಕ್ಲೋಸ್ ಆಗುತ್ತೆ ಹಾಗಾದ್ರೆ.
ಹೋಗ್ಲಿ ಒಂದು ಇವಾಗ ನಿಮ್ಮ ವಿಡಿಯೋ ನೋಡಿದ ತಕ್ಷಣ ಬಂದರೆ ನೋಡಿ 15 ಲಕ್ಷ.
15 ಲಕ್ಷ ಡೈರೆಕ್ಟ್ 50,000 ಡಿಸ್ಕೌಂಟು.
ಹಾಂ, ಮತ್ತೆ ಡೈರೆಕ್ಟ್ ಬಂದರೆ ಇನ್ನೊಂದು ನಿಮ್ಮ ಹೆಸರು ಹೇಳಿದ್ರೆ ಅದರಲ್ಲೂ ಏನಾದರೂ ಮಾಡೋಣ.
ಹಾಂ, ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಹಾಗಾದ್ರೆ?
ಲೋನ್ ಆಗುತ್ತೆ 13 ಲಕ್ಷ, ಮ್ಯಾಕ್ಸ್ ಟು ಮ್ಯಾಕ್ಸ್ 13-14 ಲಕ್ಷ ಲೋನ್ ಆಗುತ್ತೆ.
1 ಲಕ್ಷ 2 ಲಕ್ಷ ಡೌನ್ ಪೇಮೆಂಟಲ್ಲಿ, ಅದು ಕೂಡ ತಾರು.
ಡೌನ್ ಪೇಮೆಂಟ್ ಇದ್ರೆ ಮಾಡ್ಬೋದು. ಆದರೆ ಸಿವಿಲ್ ಚೆನ್ನಾಗಿರ್ಬೇಕು, ಒಳ್ಳೆ ಟ್ರಾನ್ಸಾಕ್ಷನ್ ಇರಬೇಕು, ಓನ್ ಹೌಸ್ ಇದ್ರೆ 2 ದಿನದಲ್ಲಿ ಲೋನ್ ಆಗುತ್ತೆ.
ಹಾಂ, Okay sir. Sir Innova ಬಾನೆಟ್ ಚೇಂಜ್ ಆಗಿದೆಯಾ?
ಇಲ್ಲ ಸರ್, ಯಾವುದು ರಿಪ್ಲೇಸ್ಮೆಂಟ್ ಇಲ್ಲ ಸರ್.
ಬಂಪರ್ ಚೇಂಜ್ ಆಗಿದೆಯಾ? ಡೋರ್ ಚೇಂಜ್ ಆಗಿದೆಯಾ?
ಯಾವುದೇ ಕಾರಣಕ್ಕೂ ರಿಪ್ಲೇಸ್ಮೆಂಟ್ ಇಲ್ಲ.
ಏನು ಕೂಡ ರಿಪ್ಲೇಸ್ಮೆಂಟ್ ಇಲ್ಲ.
ಶೋರೂಮ್ ಹಿಸ್ಟ್ರಿ ಪಕ್ಕ, Original condition car.
ಓಕೆ, ಒರಿಜಿನಲ್ ಕಂಡೀಷನ್ ಕಾರ್ ಹಾಗಾರೆ. Okay, detail ಹೇಳಿ ಸರ್ ಹಾಗಾರೆ.
ಸರ್, ಇದು ನಮಗೆ ಹೈ ಪ್ರೈಸ್ ಬೇಕು ನೋಡಿ, ಬೆಸ್ಟ್ ಪ್ರೈಸ್ ಕೊಡ್ತೀನಿ.
ಹಾಂ,
ಯಾರು ಟೇಬಲ್ ಕ್ಯಾಶ್ ಅಂದರೆ ಆನ್ಲೈನ್ ಬೇಕು ನನಗೆ, ಯಾವುದು ₹1 ಕ್ಯಾಶ್ ತಗೊಳ್ಳೋದಿಲ್ಲ.
ಓಕೆ.
ಗಾಡಿ ಬಂದರೆ ನೋಡಿ, ಒಂದು ಬೆಸ್ಟ್ ಪ್ರೈಸು 745 ಕೊಡ್ತೀನಿ ಸರ್.
7,45,000ಕ್ಕೆ.
ಬನ್ನಿ, ಅದರಲ್ಲೂ ಡಿಸ್ಕೌಂಟ್ ಮಾಡೋಣ.
ಓಕೆ, ಮಾಡಲು ಸರ್ ಇದು?
2012, second owner.
Second owner, 2012 second owner.
ಹಾಂ
ಯಾವ ವೇರಿಯಂಟ್ ಇದು?
ಸರ್, ಇದು G4 7 seater ಗಾಡಿ.
okay, ಹಾಂ ಹಾಂ
ಸೀಟ್ ಎಲ್ಲ ನೋಡಿ, ಒಳಗೆಲ್ಲ ಇದಾಗಿದೆ, ಕನ್ವರ್ಟೆಡ್, ಅದೇ ಒರಿಜಿನಲ್ ಶೋರೂಮ್ದೆ.
ಹಾಂ ಹಾಂ
ಮ್ಯಾಗ್ ವೀಲ್ ಎಕ್ಸ್ಟ್ರಾ ಇದೆ, ಝೆಡ್ ಇದೆ.
ಓಕೆ, ಝೆಡ್ ಮ್ಯಾಗ್ವೆಲ್ ಇದೆ.
ಹೌದು.
ಓಕೆ, ಲೋನ್ ಏನಾದರೂ ಆಗುತ್ತಾ ಸರ್ ಇದಕ್ಕೆ?
ಓ ಆಗುತ್ತೆ, 6 ಲ್ಯಾಕ್ ಆರಾಮ್ಸೆ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿದ್ರೆ 6 ಲ್ಯಾಕ್ ಲೋನ್ ಆಗುತ್ತೆ. 5 to 6 lakh.
6 lakhs loan ಆಗುತ್ತೆ. 5 to 6 lakhs.
ಹಾಂ
Credit history, CIBIL score ಮೇಲೆ ನಿಮಗೆ ಸಿಗುತ್ತೆ. So original condition car. So Innova ಯಾರಾದರೂ ಹುಡುಕ್ತಾ ಇದ್ದಾರೆ, ಸೊ ಖಂಡಿತ ಒಮ್ಮೆ ಭೇಟಿ ಕೊಡಿ, ಒಂದ್ಸಲ ಓಡಿಸಿ, ನಿಮಗೆ ಖುಷಿ ಆಗುವಂಥ ಕಂಡೀಷನ್ ಇದ್ದಿದ್ದೇ ಇರುತ್ತೆ.
ಸರ್, ಬೆಸ್ಟ್ ಪ್ರೈಸ್ ಕೊಡ್ತೀನಿ ಸರ್. ಪ್ರೈಸ್ ಹೇಳಿದ್ದೀನಲ್ಲ, ಆ ಪ್ರೈಸ್ ಇಲ್ಲ, ಸ್ವಲ್ಪ ಅದರಲ್ಲೂ ಕಮ್ಮಿ ಮಾಡೋಣ.
ಅದರಲ್ಲೂ ಕೂಡ ಕಡಿಮೆ.
ಹಾಂ, ಕಡಿಮೆ ಮಾಡೋಣ.
ಸರ್, ಯಾವಾಗಲೂ ಆಲ್ಟೋಗಳೇ ಜಾಸ್ತಿ ಇಡ್ತಾ ಇದ್ರಿ, ಈ ಸಲ ಬ್ರೆಜಾ ಕೂಡ ಇಟ್ಬಿಟ್ಟಿದ್ರಲ್ಲ ಸರ್ ನೀವು?
ಹಾಂ, ಲಾಸ್ಟ್ ಟೈಮು ಇತ್ತಲ್ಲ ಬ್ರೀಜಾ, ರೆಡ್ ಕಲರ್ ನೋಡಿ.
ಹಾಂ, ಎಸ್, ಹೌದು, ರೆಡ್ ಕಲರ್ ಇತ್ತು ಲಾಸ್ಟ್ ಟೈಮು.
ಹಾಂ, ಅದನ್ನು ಆಫರಲ್ಲಿ ಕೊಟ್ಟೆ
ಓಕೆ, ಯಾವುದು ಸರ್ ಇದು ಮಾಡಿರೋದು ಬ್ರೆಜಾ?
ಸರ್. ಇದು 2016 VDI optional, single owner ಗಾಡಿ.
Okay, VDI optional, single owner.
ಹೌದು,
ಓಕೆ, ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. Alpha power window, power steering, AC system ಪ್ರತಿಯೊಂದು ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಏರ್ ಬ್ಯಾಗು ಕೂಡ ಇದರಲ್ಲಿ ಇರುತ್ತೆ. ಏರ್ ಬ್ಯಾಗ್, ABS ಎಲ್ಲನೂ ಕೂಡ ಬರುತ್ತೆ.
VDI optional ಬರ್ತದೆ ಸರ್ ಎಲ್ಲ.
ಓಕೆ,
ಟೈರ್ ಎಲ್ಲ ಚೆನ್ನಾಗಿದೆ, ಗಾಡಿ ಸೂಪರ್ ಆಗಿದೆ, ನೋ ರೀಪ್ಲೇಸ್ಮೆಂಟು. ಗಾಡಿ ತುಂಬ ಚೆನ್ನಾಗಿದೆ. 1,29,000 ಶೋರೂಮ್ ಹಿಸ್ಟ್ರಿ ಓಡಿದೆ.
ಶೋರೂಮ್ ಹಿಸ್ಟ್ರಿನೇ.
ಡೀಸೆಲ್ ಗಾಡಿ ಓಡಿರ್ತದೆ ಸರ್.
ಹೌದು.
ನಾವು ಟ್ರಾಂಪರ್ ಮಾಡಲ್ಲ, ನಿಮ್ಗೆ ಗೊತ್ತಿದೆ. ಫಸ್ಟ್ ವಿಡಿಯೋಲ್ಲೇ ನಿಮ್ಮ ಕಸ್ಟಮರ್ಗಳು ಅದೇ ಕಾಲ್ ಮಾಡೋದು ನಮಗೆ, ಸರ್ ನಿಮ್ದು ಏನಿದೆ ಓಪನ್ ಆಗಿ ಹೇಳ್ತೀರಾ ಸರ್, ಅದೇ ಖುಷಿ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ.
ನಮ್ಮಲ್ಲಿ ಯಾವ ಗಾಡಿನೂ ಟ್ರಾಂಪರ್ ಮಾಡಲ್ಲ. 300-400 ರೂಪಾಯಿಗೆ ಟ್ರಾಂಪರ್ ಮಾಡಿ ಮಡಗ್ಬೋದು. ಅದು ಶೋರೂಮ್ ಹಿಸ್ಟ್ರಿ ನಿಮ್ಗೆ ಗೊತ್ತಾಗುತ್ತೆ. ನಂಬರ್ ತಗೊಂಡೋದ್ರೆ ಮಾಂಡವಿ ಕೊಟ್ಟರೆ ಗೊತ್ತಾಗುತ್ತೆ.
ಹೌದು.
ನೀವು 1,29,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ, ತುಂಬ ಚೆನ್ನಾಗಿದೆ. ನಾನು ಹೇಳ್ತಿರೋದು ಪ್ರೈಸ್ 7.5 ಲಕ್ಷ. ನಿಮ್ಮ ಕಡೆಯಿಂದ ಬಂದರೆ 6.90 ಕ್ಲೋಸ್ ಮಾಡ್ತೀನಿ ಸರ್.
6,90,000ಕ್ಕೆ ಬ್ರೆಜಾ.
6.90 ಗಟ್ಟಿ ಹಿಡಿಯಲ್ಲ, ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಹಾಂ,
ಅದರಲ್ಲೂ
ಓಕೆ, ಮಾಡಲ್ ಯಾವುದಂದ್ರೆ ಇದು?
2016 VDI optional, single owner.
owner sir ಇದು? Single, ಏಕಮಾಲಿಕರ ಗಾಡಿ. ಲೋನು ಸರ್ ಇದಕ್ಕೆ?
ಇದಕ್ಕೆ ಲೋನ್ ಆಲ್ಮೋಸ್ಟ್ 5.5ರಿಂದ 6 ಲಕ್ಷ ಆಗುತ್ತೆ.
5.5ರಿಂದ 6 ಲಕ್ಷ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು ಹೌದು, 6.90 ಹೇಳಿದ್ದೀನಿ, ಅದರಲ್ಲೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಬಿಡಿ ಸರ್, ಒಂದು 60,000 70,000 ಡೌನ್ ಪೇಮೆಂಟಲ್ಲಿ ಸಿಗುತ್ತೆ ಹಾಗಾದ್ರೆ.
ಹೌದು
ಈಗ ಬಂದು ಮಕ್ಕಳೆಲ್ಲ ಸರ್ ನಾನೇ ರಾಜ ನಾನೇ ರಾಜ ಅಂತ ಮೆರೀತಿದ್ದಾರೆ ಸರ್. ಆಗಿನ ಕಾಲದಿಂದನೇ ರಾಜ ಸರ್ ಇದು.
ಹೌದು ಸರ್.
ಓಕೆ,
ಇದು ಸ್ಕಾರ್ಪಿಯೋ 2011 ಮಾಡಲು, ತುಂಬ ಚೆನ್ನಾಗಿದೆ ನೋಡಿ.
ಹಾಂ ಹಾಂ
ನನಗೆ ಬೇಕಾದಂಗೆ ಆಲ್ಟ್ರ್ ಮಾಡಿ ಮಡಗಿದೆ ನಾನು.
ಓಕೆ.
ಹೆಂಗೆ ಔಟ್ ಮ್ಯಾಗ್ವಿಲ್ ಇದೆ, ಟೈರು ಹೊಸದಿದೆ, 4 ಟೈರು, ಸಿಂಗಲ್ ಓನರ್ ಗಾಡಿ ಸರ್, ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
1 ಲಕ್ಷ ಚಿಲ್ಲರೆ ಓಡಿದೆ ಇದು.
ಓಕೆ,
ಅದರಲ್ಲೇ ಕೀ ಇದೆ ನೋಡಿ.
ಹಾಂ ಹಾಂ
1 ಲಕ್ಷ ಚಿಲ್ಲರೆ ಓಡಿದೆ, ತುಂಬಾ ಚೆನ್ನಾಗಿದೆ ಸರ್. ಕ್ಲಚ್ಚು ಹೊಸಾದ್ ಹಾಕ್ಸಿದ್ದೀನಿ.
ಹೊಸದು.
ಹೊಸಾದು 15,000, 15,000, 16,000 ರೂಪಾಯಿ ಬರೀ ಕ್ಲಚ್ ಬಿಲ್ಲು.
ಓಕೆ.
ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಸರ್ ಸೇರಿ 20,000 ಚಿಲ್ಲರೆ ಕ್ಲಚ್ದು ಹಾಕ್ಸಿದ್ದೀನಿ.
ಹಾಂ ಹಾಂ
ಹಾಕ್ಸಿ 500 ಕಿಲೋಮೀಟ್ರ್ ಓಡಿಸಿಲ್ಲ.
ಓಕೆ.
ಎಮೋಕ್ ಇಂಜಿನ್ ಗಾಡಿ ಇದು.
ಹ್ಞೂ
ಒಬ್ರಿಗೆ ಮಾತಾಗಿದೆ, ಪೇಮೆಂಟ್ ಬಂದಿಲ್ಲ ಅಂದ್ರೆ ಕ್ಲೋಸ್ ಮಾಡ್ಬೋದು.
ಹ್ಞೂ ಹ್ಞೂ
4,60,000 close ಆಗಿದೆ ಇದು ಗಾಡಿ.
4,60,000ಗೆ.
ಹಾಂ, ಹೌದು.
ಮಾಡಲ್ ಯಾವುದಂದ್ರೆ ಇದು?
2011.
ಓನರು?
Single owner.
ಏಕಮಾಲಿಕರ ಗಾಡಿ ಇದು ಕೂಡ.
ಹೌದು, ನಮ್ಮಲ್ಲಿ ಆಲ್ಮೋಸ್ಟ್ ಸಿಂಗಲ್ ಓನರೇ ಬರೋದು ಗಾಡಿಗಳು.
ಹಾಂ ಹಾಂ ಅದು ಕೂಡ ಬ್ರಾಡ್ ಟೈರ್ ಎಲ್ಲನೂ ಕೂಡ ಆಲ್ರೆಡಿ ಹಾಕ್ಸಿದ್ದೀರಾ ನೀವೇನೆ?
ಹೌದು, ಹೊಸ ಟೈರ್ ಇದೆ ನೋಡಿ, ನೀವೇ ತೋರಿಸಿ ವಿಡಿಯೋ ಅಲ್ಲಿ.
ಹ್ಞೂ ಹ್ಞೂ
ಹೊಸ ಟೈರು, ರೀಪ್ಲೇಸ್ಮೆಂಟ್ ಯಾವುದು ಇಲ್ಲ, ನೀಟಾಗಿದೆ ಗಾಡಿ.
ಓಕೆ. ಹಾಂ ಹಾಂ ಓಕೆ ಸರ್. ಸ್ವಲ್ಪ ಜನ ನಾವು ಕ್ರೆಟಾ ತಗೊಳಕ್ಕಾಗಲ್ಲ ಸರ್, ಮಾರ್ಕೆಟಲ್ಲಿ ಹೈ ಪ್ರೈಸ್ ಇದೆ, ನಮ್ಮ ಕ್ರೆಟಾ ಥರನೇ ಇರಬೇಕು, ಕ್ರೆಟಾ ಥರನೇ ಲುಕ್ಕು ಕೂಡ ಇರಬೇಕು, ಮಿನಿ ಕ್ರೆಟಾ ಅಂತ ಹೇಳಿದ್ರು ಪರವಾಗಿಲ್ಲ ಸರ್, ಒಳ್ಳೆ ಗಾಡಿ ಬೇಕು, ಕಡಿಮೆ ಡೌನ್ ಪೇಮೆಂಟಲ್ಲಿ ಬೇಕು ಅಂತಾರೆ.
ಹೌದು
ಯಾವ್ದು ಕೊಡೋಣ ಸರ್?
ಸರ್, ಟೋಟಲ್ ಲೋನ್ ಆಗುತ್ತೆ ಇದು ಬೇಕಾದ್ರೆ, ಪೂರ್ತಿ ಲೋನ್ ಝೀರೋ ಪೇಮೆಂಟ್ ಅಲ್ಲಿ ಕೊಡ್ಬೋದು.
ಟೋಟಲನು?
ಆದ್ರೆ ಪ್ರೊಫೈಲ್ ಮಾತ್ರ ನೀಟಾಗಿರ್ಬೇಕು, ಟ್ರಾನ್ಸಾಕ್ಷನ್ ಚೆನ್ನಾಗಿರ್ಬೇಕು, ಓನ್ ಹೌಸ್ ಇರಬೇಕು.
ಹಾಂ ಹ್ಞೂ ಓಕೆ.
ಹೋಗಿ ಕೇಳ್ತಾರೆ ಯಾರು, ನಾವಲ್ಲ ಲೋನ್ ಮಾಡೋರು, ಲೋನ್ ಕೊಡೋರು ಹೇಳ್ತಾರೆ. ಅದನ್ನ ಓಪನ್ ಆಗಿ ಹೇಳ್ತೀನಿ, ಸುಮ್ಮನೆ ಅದು ಇದು ಅರ್ಧಂಬರ್ಧ ದುಡ್ಡು ಕೊಟ್ಬಿಟ್ಟು ಸಿಕ್ಕಾಕೊಳ್ಳೋದು ಯಾಕೆ ಅಂತ.
Okay.
2021 August, Single owner ಗಾಡಿ, 68,000 ಓಡಿದೆ.
Venue. Okay. ಹ್ಞೂ ಹ್ಞೂ
Out mag wheel, light out mag wheel ಇದು.
ಓಕೆ.
ಸೂಪರ್ ಆಗಿದೆ ಮ್ಯಾಗ್ ವೀಲ್ ಕೂಡ. ಟೈರ್ಗಳು ನಾಲ್ಕು ಟೈರ್ ಹೊಸಾದಿದೆ.
ಹ್ಞೂ ಹ್ಞೂ
ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ.
ಓಕೆ.
8.5, 9 ಈ ಥರ ಎಲ್ಲ ಹೇಳ್ತಾರೆ ಈ ಗಾಡಿಗೆ.
ಹ್ಞೂ
ನಾನು ನಿಮಗೆ 7,90,000 ರೂಪಾಯಿ ಕೊಡ್ತೀನಿ ಸರ್. ಆ 7.90 ಫಿಕ್ಸ್ ಮಾಡೋದಿಲ್ಲ, ಬಂದವ್ರಿಗೆ ಸ್ವಲ್ಪ ಆಚೆ ಈಚೆ ಮಾಡ್ಕೊಡ್ತೀನಿ.
7,90,000ಕ್ಕೆ. ಹ್ಞೂ ಓಕೆ, ಅದರಲ್ಲೂ ಕೂಡ ನೆಗೋಷಿಯಬಲು.
ಹೌದು.
ಚೌಕಾಸಿ ಇಲ್ಲದೆ ವ್ಯಾಪಾರ ಎಲ್ಲಿ ಸರ್ ಆಗುತ್ತೆ?
ಹೌದು, ಆದ್ರೆ ನಾವು ಖಡಕ್ಕಾಗಿ ಹೇಳ್ಬಿಟ್ರೆ ಕಸ್ಟಮರ್ಗೆ ಬೇಜಾರಾಗುತ್ತೆ.
ಬರಲೇಬೇಕು, ಚೌಕಾಸಿ ಮಾಡಲೇಬೇಕು. ಹೌದು.
ಇವಾಗ ನೋಡಿ, ನಾನು 8.5ಗೆ ಮಾರ್ಬೇಕು ಇದನ್ನ.
ಹಾಂ
ಇವಾಗ GST ಅವು ಇವು ಕಮ್ಮಿ ಆಗಿದೆ, ಹೋಗ್ಲಿ 7.90. ಅದರಲ್ಲೂ ಏನು ಬೆಸ್ಟ್ ಪ್ರೈಸ್ ಬರ್ತದೆ, ಸ್ವಲ್ಪ ಆಚೆ ಈಚೆ ಮಾಡಿ ನಿಮ್ಮ ಕಡೆಯಿಂದ ಬಂದರೆ, ಚಾನಲ್ ಕಡೆಯಿಂದ ಮಾಡ್ಕೊಡೋಣ.
ಓಕೆ ಸರ್, ಎಲ್ಲ ತೋರಿಸಿ ಸರ್. ಡಿಸೈರ್ ತೋರಿಸಿಲ್ಲ ಅಂದರೆ ಡಿಸೈರ್ ಬೇಕು ಅಂತಿರೋ ಫ್ಯಾನ್ಸ್ ಬೇಜಾರು ಮಾಡ್ಕೋತಾರೆ. ಅದು ಎಸ್ಪೆಷಲಿ ಗಪ್ಪು ಕಾರ್ಸಲ್ಲಿ ಇರಲೇಬೇಕಲ್ವ ಅದು?
ಹೌದು ಹೌದು ಸರ್.
ಯಾವ ಮಾಡಲ್ ಸರ್ ಇದು ಡಿಸೈರು?
ಸರ್, ಇದು 2013 model, Second owner ಗಾಡಿ, 61,000 ಶೋರೂಮ್ ಹಿಸ್ಟ್ರಿ.
okay. 61,000.
ನಾಲ್ಕು ಟೈರು ಹೊಸಾದಿದೆ ನೋಡಿ, ಮ್ಯಾಗ್ವೀಲ್ ಇದೆ, ಒಂದು ರೀಪ್ಲೇಸ್ಮೆಂಟ್ ಇಲ್ಲ.
ಹಾಂ ಹಾಂ ಓಕೆ.
ಎಷ್ಟು ನೀಟ್ ಇದೆ ಅಂದ್ರೆ ಗಾಡಿ ತುಂಬಾ ನೀಟಾಗಿದೆ.
ಹ್ಞೂ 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 ಓಕೆ.
ನೋಡ್ಬೋದು ನೀವು.
ಹ್ಞೂ ಹ್ಞೂ
ಒಳಗೆ ಇಂಟೀರಿಯರ್ ಆಗಲಿ, ಬ್ಯಾಕ್ ಕ್ಯಾಮ್ರಾ ಇದೆ, LCD ಇದೆ.
ಹ್ಞೂ ಹ್ಞೂ ಓಕೆ, ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ.
ತುಂಬಾ ನೀಟಾಗಿದೆ ಗಾಡಿ.
ಓಕೆ, VXI ಅಲ್ಲ ಇದು?
VXI ಅಲ್ಲ ಇದು, LXI converted VXI.
Okay, LXನ VXI ಮಾಡಿದ್ದಾರೆ.
ಹೌದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸು?
ಸರ್, ಇದು ಬೆಸ್ಟ್ ಪ್ರೈಸ್ ಮಾಡ್ಕೊಡೋಣ ಸರ್.
ಹಾಂ
450 ಹೇಳ್ತಿರೋದು, 390ಗೆ ಮಾಡ್ಕೊಡ್ತೀನಿ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಓಕೆ, 4.5 ಲಕ್ಷ ಹೇಳ್ತಿರೋದು 390ಗೆ.
ಹೌದು.
3,90,000ಕ್ಕೆ ಸ್ವಿಫ್ಟ್ ಡಿಸೈರು, ಅದು ಕೂಡ 60,000 ಚೇಂಜ್ ಕಿಲೋಮೀಟರ್ ಓಡಿರುವಂಥ ಗಾಡಿ,
ಹೌದು, 61,000 ಪಕ್ಕ ಓಡಿರೋ ಗಾಡಿ.
ಅದು ಕೂಡ ಮ್ಯಾಗ್ವಿಲ್ ಜೊತೆ.
3 ಲಕ್ಷ ಲೋನ್ ಆಗುತ್ತೆ.
3 ಲಕ್ಷ ಲೋನ್ ಆಗುತ್ತೆ, ಅಲ್ಲಿಗೆ 90,000 ಡೌನ್ ಪೇಮೆಂಟು.
ಹಾಂ, ಹೌದು.
ಹ್ಯುಂಡೈ ಬ್ರ್ಯಾಂಡಲ್ಲಿ ಸ್ಯಾಂಟ್ರೋ ತೋರಿಸ್ಬಿಡು ಸರ್.
ಹಾಂ, ಓಕೆ
ಈಗ i20ನೂ ಕೂಡ ತೋರಿಸ್ಬಿಡೋಣ. ಲೋ ಬಜೆಟಲ್ಲಿ ಬೇಕು ಅನ್ನೋರು ಸ್ಯಾಂಟ್ರೋ ತೊಗೊಳ್ಳಿ, ಒಳ್ಳೆ ಬಜೆಟಲ್ಲಿ ಒಳ್ಳೆ ಗಾಡಿ ಬೇಕು ಅನ್ನೋರು i20 ಕೂಡ ತೊಗೊಳ್ಳಿ.
sir, i20 2015 model, top end, Asta, button start.
ಹ್ಞೂ okay, ಹಾಂ ಹಾಂ
Key ಅಲ್ಲೇ ಇದೆ ನೋಡಿ, ಓಪನ್ ಮಾಡಿ ತೋರಿಸಿ.
ಓಕೆ, ಹ್ಞೂ ಹ್ಞೂ ಓಕೆ,
2015 ಮಾಡಲು, ಟಾಪ್ ಎಂಡ್ ಗಾಡಿ, mag wheel, tyre ಹೊಸದಿದೆ, ಏನೂ ಮಾತಾಡಂಗ.
ಹ್ಞೂ ಹ್ಞೂ with push button
55,000 showroom history sir ಇದು.
55,000.
55,000 showroom history ಇದು ಸರ್.
ಹ್ಞೂ ಹ್ಞೂ
ಫೈನಲ್ ಆಗಿ 5,25,000 ರೂಪಾಯಿಗೆ ಮಾಡೋಣ ಸರ್.
ಹ್ಞೂ 5,25,000ಕ್ಕೆ.
ಹೌದು, ಸ್ವಲ್ಪ ಹೈ ಪ್ರೈಸಿಗೆ ಬಂದಿದೆ, ಇಲ್ಲಾಂದ್ರೆ ಇನ್ನೂ ಕಮ್ಮಿ ಮಾಡ್ತಿದ್ದೆ.
ಓಕೆ,
ಅದರಲ್ಲಿ ಏನು ಲಾಭ ಇಲ್ಲ ಸರ್ ನಮಗೆಲ್ಲ. ಇವಾಗ GST ಎಲ್ಲ ಕಮ್ಮಿ ಆದಮೇಲೆ ನಾವೇನು ಸಣ್ಣ ಪುಟ್ಟ ಏನೋ ಲಾಭ ಅದು ಬರೋದು ಹಂಗೆ ಹೋಗ್ಬಿಡುತ್ತೆ, ನಮ್ಮ ಆ ಕಡೆ ಈ ಕಡೆ ಸುತ್ತಾಡೋದ್ರಲ್ಲೇ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಏನು ಬರ್ತಿದೆ ಅದರಲ್ಲಿ ಬೆಸ್ಟ್ ಮಾಡಿಕೊಡ್ತೀನಿ.
ಓಕೆ, ಲಾಭ ಇಲ್ಲ, ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಹಾಂ, ಇನ್ನೊಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಿದ್ದೀನಿ, ಚೆಕ್ ಮಾಡ್ಕೊಂಡು ಬರಲಿ ಅವರು.
ಹ್ಞೂ ಹ್ಞೂ
ಅದರಲ್ಲೂ ನಾನು ಆ ಪ್ರೈಸ್ ಗಟ್ಟಿ ಹಿಡಿತಿಲ್ಲ, ಸ್ವಲ್ಪ ಆಚೆ ಈಚೆ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ, ನೆಗೆಷಬಲ್ ಅನ್ನೋದು ಇದ್ದೇ ಇರುತ್ತೆ.
ಹಾಂ, ಹೌದು ಸರ್, ಇದು 5 ಲಕ್ಷ ಲೋನ್ ಆಗುತ್ತೆ ಸರ್.
ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ? 5 ಲಕ್ಷ ಲೋನೇ ಆಗುತ್ತೆ.
ಹೌದು.
ಓಕೆ, ಸೊ ನೋಡಿದ್ರಲ್ಲ, ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವು ಏನಾದ್ರು i20 ಹುಡುಕ್ತಾ ಇದ್ರೆ ಸೊ ನಿಮ್ಗೆ ಅದು ಕೂಡ ಸಿಗುತ್ತೆ. ಬೇಕು ಅನ್ನೋ ವೀಡಿಯೋ ಮೇಲೆ ನಂಬರ್ ಇರುತ್ತೆ, ಬೇಗ ಬೇಗ ಕಾಲ್ ಮಾಡಿ.